ದೇವರಿಲ್ಲ ಅವರಿಗೆ ದೂರ ಜೀವನ. ಅದಕ್ಕೆ ಜ್ಞಾನಿಗಳು ಹೇಳ್ತಾರಪ್ಪ, ಕೇಳ್ರಿ, ಸತ್ತು ಸಾಯ್ದಂಗ ಈರ ಇದ್ದು ಸತ್ತಂಗ ಇರಬೇಕು. ಸತ್ರು ಸಾಯ್ದಂಗ ಇರ್ಬೇಕು, ಇದ್ರು ಸತ್ತಂಗ ಇರ್ಬೇಕು, ಹೆಂಗಿರ್ಬೇಕು? ಯಾವ ನಮ್ಮ ಮಹಾತ್ಮ ಗಾಂಧಿ ಅವರು, ಆ ಜಗಜ್ಯೋತಿ ಬಸವಣ್ಣವರ ಇವ್ರ ಹೆಸರು ಅದ್ರದ್ರ ಉಳಿದತ್ತಲ್ಲ, ಅದಕ್ಕೂ ಕೂಡ ಸತ್ರು ಕೂಡ ಹೆಸರು ಉಳಿಬೇಕು, ಇದ್ರು ಕೂಡ ಹೇಗಿರ್ಬೇಕು? ಹೌದಪ್ಪ, ಒಳ್ಳೆ ವ್ಯಕ್ತಿ ಅನ್ನುವಂತ ರೀತಿಯೊಳಗಿರ್ಬೇಕು, ಹೌದಲ್ಲ? ನಾಲ್ಕು ಮಂದಿ ಮೆಚ್ಚಬೇಕು. ಅದಕ್ಕೆ ಇದೇನಂದ್ರ ಕೇಳಿ ಏನ್ ಹೇಳ್ತಾರೆ ಜ್ಞಾನಿಗಳು? ಏ ಸತ್ತು ಸಾಯ್ದಂಗ ಈರ ಇದ್ದು ಸತ್ತಂಗಿರಬೇಕ. ಆ ಸತ್ತು ಹೋಗೋ ರಾಣಿ ನಂಗೆ ಹರಿದಾಡಿ ಕೇಳಿ ಸಾಕ್ಷ್ಯ ಕೊಡ ನೀ ಗುರುವಿನ ಕಡೆ. ಹಂಗ ಲಕ್ಷ ಕೊಡೋದಲ್ಲ. ಹಗಲು ಇರುಳು ಆತನ ಧ್ಯಾನದೊಳಗ, ಹಗಲು ಇರುಳು ಆತನ ಧ್ಯಾನದೊಳಗ ಓದಿ ನೋಡು ನೀ ಶೋಧ ಮಾಡಿ, ಓದಿ ನೋಡು ನೀ ಶೋಧ ಮಾಡಿ. ಬಹಿರಂಗದೊಳಗ ಭಜನ ಮಾಡಿದರ ಮೋಕ್ಷದ ಮಾರ್ಗಲ್ಲ ತರ್ಕಾಯಿ ಮತ್ತ ಕೂಣ ಹಿಡಿಯದು. ಏ ಭಸ್ಮ ಧರಸಿ ಭಾವನಾಗಿ ತಿರುಗತೇನೆ, ಆ ಸುಳ್ಳವನ ಡೋಂಗಿ ಮಾಡಿ ನಗ್ನ ಬರದು ಅದರಾಗ ಕರ್ನಾಟಕ ರಾಜ್ಯದ ಯಾದವನದಾಗ ರಾಜ ಆ ಗುರುವಿನ ಕೃಪಾ ನಮ್ಮ ಮ್ಯಾಗ. ಆ ರಾಮನಾಮ ವಸ್ತಾದ ಹುಸೇನ್ ಸಾಬ ಆ ಕವಿ ಮಾಡಿ ಇಟ್ಟಣ ತರಕ ಹುಟ್ಟಿ ಮಾನವ ಜನ್ಮ ಬಿಟ್ಟು ಹೋಗೋದೊಂದ ದಿನ ಇರ್ತನಕ ಮಾಡಿಕೋ ನೀ ಸರ್ಕಾರ. ಅದಕ್ಕೆ ನಾವ್ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು?
ಎಲ್ಲಿ ಹೋಗ್ಬೇಕು?
ಎಲ್ಲಿ ಹೋಗ್ಬೇಕು?
ಏನ್ ಮಾಡ್ಬೇಕು? ಮಾನವ ಜನ್ಮಕ್ಕೆ ಬಂದ ಏನ್ ಮಾಡ್ಬೇಕು? ಯಾರು ಏನ್ ಮಾಡ್ಯಾರ, ನಮಗ ಏನ್ ಮಾರ್ಗದರ್ಶನ ಮಾಡಿ ಹೋಗಿದಾರ, ಅವ್ರನ್ನ ಸ್ವಲ್ಪ ಹೊತ್ತು ಜ್ಞಾಪಿಸ್ಕೊಳ್ಳೋಣ. ನೋಡ್ರಿ, ಹೋಗಿ ನಡೀರನ್ನ ಹೋಗೋಣ ಸತ್ಯ ಶಿವಸ್ಥಾನಕ. ಕಡೆ ಜನ್ಮ ಕರ್ಮವ ಸುಟ್ಟು, ಕಡೆ ಜನ್ಮ ಕರ್ಮವ ಸುಟ್ಟು
ಏ ಫೋನ್ ಬರ್ತಾವ ಅವನೇ ಹಾಸ್ಟೆಲ್ ಹುಡುಗರು.
ನಡೀರನ್ನ ಹೋಗೋಣ ಸತ್ಯ ಶಿವಸ್ಥಾನಕ. ಕಡೆ ಜನ್ಮ ಕರ್ಮವ ಸುಟ್ಟು ಕೂಡನು ಗುರು ಪಾದಕ. ನಡೀರನ್ನ
ಹೋಗೋಣ ಸತ್ಯ ಶಿವಸ್ಥಾನಕ, ನಡೀರನ್ನ ಸತ್ಯ ಶಿವತಾನಕ. ಕಡಿ ಜನ್ಮ ಕರ್ಮವ ಸುಟ್ಟು, ಕಡಿ ಜನ್ಮ ಕರ್ಮವ ಸುಟ್ಟು
ಶೇರ್ ಮಾಡಿಬಿಡೋಣ, ಶೇರ್ ಮಾಡಿಬಿಡ ಲೈವ್ ಐತೆ.
ನಡೀರನ್ನ ಹೋಗೋಣ ಸತ್ಯ ಶಿವತಾನಕ.
ಆ ಕಳೆದವಗಿಯ ಗುರುವಿನ ಮರವಿನ ಮೈಲಿಗೆ ಇಡಬ್ಯಾಡ ಹಂತೇಕ. ಆರು ಮಂದಿ ಸಂಘ ಹಾರಿ ಇರುವನು ಕಡಿಯಕ. ಆ ಜ್ಞಾನ ತೀರ್ಥ ಸ್ನಾನವ ಮಾಡಿ ಹೋಗೋಣ ಶಿವ ಮಠಕ ನಡಿ.
ನಡೀರನ್ನ ಹೋಗೋಣ ಸತ್ಯ ಶಿವತಾನಕ. ಕಡಿ ಜನ್ಮ ಕರ್ಮವ ಸುಟ್ಟು, ಕಡಿ ಜನ್ಮ ಕರ್ಮವ ಸುಟ್ಟು.
ಆ ಭಕ್ತಿ ಮಾಡಿ ಕಣ್ಣಯ್ಯ ನಿಂತ ಲಿಂಗದ ಹಂತೇಕ. ಲಿಂಗದೊಳಗ ನಿಜ ರೂಪ ತೋರಿ ಹಸ್ತ ಇಟ್ಟ ಮಸ್ತಕ. ಕನ್ನಡಿ ಹೆಂಗ ಕಣ್ಣವ ಮಾಡಿ, ಕನ್ನಡಿ ಹೆಂಗ ಕಣ್ಣವ ಮಾಡಿ ಹೋದನ ಕೈಲಾಸಕ ನಡಿ.
ನಡೀರನ್ನ ಹೋಗೋಣ ಸತ್ಯ ಶಿವತಾನಕ. ನಡೀರನ್ನ ಹೋಗೋಣ ಸತ್ಯ ಶಿವತಾನಕ. ಕಡೆ ಜನ್ಮ ಕರ್ಮವ ಸುಟ್ಟು, ಕಡಿ ಜನ್ಮ ಕರ್ಮವ ಸುಟ್ಟು
ಹೋಗೋಣ ಗುರು ಪಾದಕ.
ಕಡೆ ಜನ್ಮ ಹೋಗೋಣ ಸತ್ಯ ಶಿವತಾನಕ.
ಏ ಸಣ್ಣ ಹುಡುಗ ಸಿದ್ದರಾಮೇಶ್ವರ ಹೋದನ ಶ್ರೀಶೈಲಕ. ಪ್ರಾಣದಾಸೆ ಬಿಟ್ಟ ನಿಂತನು ಕೊಳ್ಳದೋಳು ಜೀವಿತಕ ನಡಿ.
ನಡೀರನ್ನ ಹೋಗೋಣ ಸತ್ಯ ಶಿವತಾನಕ. ನಡೀರನ್ನ ಹೋಗೋಣ ಸತ್ಯ ಶಿವತಾನಕ. ಕಡಿ ಜನ್ಮ ಕರ್ಮವ ಸುಟ್ಟು, ಕಡಿ ಜನ್ಮ ಕರ್ಮವ ಸುಟ್ಟು ಕೂಡನ ಗುರು ಪಾದಕ. ನಡೀರನ್ನ ಹೋಗೋಣ ಸತ್ಯ ಶಿವತಾನಕ.
ಏ ಮಾರ್ಕಾಂಡೇಶ್ವರ ಮಹಾದೇವನ ಒಲಿಶಾನ್ ತಿಕ್ಕಿಹಾದ ಲಿಂಗ. ಲಿಂಗದೋಳು ನಿಜ ರೂಪ ತೋರಿ ಹಸ್ತ ಇಟ್ಟ ಮಸ್ತಕ. ಯಮ ಪಾಶ ಬಿಡಸಿಯ ಮಹಾದೇವ, ಯಮ ಪಾಶ ಬಿಡಸಿಯ ಮಹಾದೇವ ಹೋದನ ಕೈಲಾಸಕ.
ನಡೀರನ್ನ ಹೋಗೋಣ ಸತ್ಯ ಶಿವತಾನಕ. ನಡೀರನ್ನ ಹೋಗೋಣ ಸತ್ಯ ಶಿವತಾನಕ.
ಆ ಕಡೆ ಜನ್ಮ ಕರ್ಮವ ಸುಟ್ಟು, ಕಡೆ ಜನ್ಮ ಕರ್ಮವ ಸುಟ್ಟು ಕೂಡನು ಗುರು ಪಾದಕ.
ನಡೀರನ್ನ ಹೋಗೋಣ ಸತ್ಯ ಶಿವತಾನಕ.
ಆ ಮಲ್ಲಯ್ಯ ಬಂದ ನಿಂತ ಹತ್ಕೊಂಡ ಬಗಲಕ. ನಿನ್ನ ಕೀರ್ತಿ ಉಳಿಯಲೆಂದ ಸಪ್ತ ದೇಶಕ.
ಸಪ್ತದೇಶ.
ಆ ಕೆರಿಯೊಳು ಗುಡಿಯಾಗಲೆಂದ ಸೊಲ್ಲಾಪುರ ನಡಿ.
ನಡೀರನ್ನ ಹೋಗೋಣ ಸತ್ಯ ಶಿವತಾನಕ.
ನಡಿರನ್ನ ಹೋಗೋಣ ಸತ್ಯ ಶಿವಸ್ಥಾನಕ. ಕಡಿ ಜನ್ಮ ಕರ್ಮವ ಸುಟ್ಟು, ಕಡಿ ಜನ್ಮ ಕರ್ಮವ ಸುಟ್ಟು, ಕೂಡೋಣ ಗುರು ಪಾದಕ. ಮಹಾಸ್ವಾಮಿ ಮಹಾದ್ವಾರ ಕಾಣುವುದು ಪೂರ್ವಕ. ಮಲಿಕ್ ಸಾಹೇಬ ಕವಿ ಮಾಡಿ ಹೇಳಿದ ಸಾಧು ಸಂತರ ಪಾದ ಸೇವಕ. ನಡಿರನ್ನ ಹೋಗೋಣ ಸತ್ಯ ಶಿವಸ್ಥಾನ.
ನಡಿರನ್ನ ಹೋಗೋಣ ಸತ ಶಿವಸ್ಥಾನಕ. ಕಡಿ ಜನ್ಮ ಕರ್ಮವ ಸುಟ್ಟು, ಕಡಿ ಜನ್ಮ ಕರ್ಮವ ಸುಟ್ಟು, ಕೂಡೋಣ ಗುರು
ಪಾದಕ.
ನಡಿರನ್ನ ಹೋಗೋಣ ಸತ ಶಿವಸ್ಥಾನಕ.
ಆಹ ನಡೀರನ್ನ ಹೋಗೋಣ ಸತ್ಯ ಶಿವಸ್ಥಾನಕ. ಕಡೆ ಜನ್ಮ ಕರ್ಮವ ಸುಟ್ಟು ಕೂಡನು ಗುರು ಪಾದಕ. ನಡೀರನ್ನ ಹೋಗೋಣ ಸತ್ಯ ಶಿವಸ್ಥಾನಕ.
ಎಲ್ಲರೂ ತಾಯಂದಿರು ವೇದಿಕೆಯ ಮುಂಭಾಗದಲ್ಲಿ ಬಂದು ಕುಳಿತುಕೊಳ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಇನ್ನೇನು ಕಾರ್ಯಕ್ರಮ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಅಲ್ಲಿ ಎದ್ದು ನಿಂತು ಹೋಗೋರು ದಯಮಾಡಿ ಕೂತ್ಕೊಡ್ರಿ ಎಲ್ಲರೂ. ತಾಯಂದ್ರೆ ಕೂತ್ಕೋಬೇಕಾಗಿ ಈ ಮೂಲಕ ವಿನಂತಿ ಮಾಡಕತ್ತೀನಿ. ಇಲ್ಲಿ ಬರ್ರಿ, ಮುಂಜಾಗ ಐತೆ ಬರ್ರಿ, ಪ್ಲೇಸ್ ಐತಿ, ಇಲ್ಲಿ ಕೂತ್ಕೊಡ್ರಿ. ವಿದ್ಯಾರ್ಥಿಗಳೇ, ಯಾರೋ ಮುಂದೆ ಹೋಗ್ಬೇಡ್ರಿ, ಅಲ್ಲಿ ಇಲ್ಲಿ ಬರ್ರಿ, ಕೂತ್ಕೊಬ್ರಿ ಎಲ್ಲರೂ.
ಮಕ್ಕಳು ಸ್ವಲ್ಪ ಸ್ವಾಮಿಗೆ ಸೂರ ಸೂರ್ ಹಾಕ್ಬೇಕು, ಸ್ವಲ್ಪ ಸೂರ್ ಹಾಕಿರಿ. ಇನ್ನೊಂದ್ಸರಿ ಸ್ವಾಮಿಗೆ ಸೂರ್ ಹಾಕ್ರಿ ನೋಡೋಣ. ಸೂರ್ ಹಾಕಿರಿ ನೀವು ಹೇಳ್ತಾನೆ ನೋಡೋಣ ಅದನ್ನ. ಹಂಗ ಹಿಡಿದ್ರೆ ಆಮೇಲೆ ನೋಡೋಣ ಅದನ್ನ.
ಯಾರು ಗಲಾಟೆ ಮಾಡಬಾರ್ದು. ಇದು ಅತ್ಯಂತ ಔಚಿತ್ಯಪೂರ್ಣ ಘನತವತ್ತ ವೇದಿಕೆ ಆಗಿರುವುದರಿಂದ ಎಲ್ಲ ಗುರು ಚರಮೂರ್ತಿಗಳು, ಮಹಾಸನ್ನಿಧಿಯವರು, ಅತಿಥಿ ಅಭ್ಯಾಗತರು ಕೂಡ ಹಾಗೂ ಶ್ರೀ ಸಿದ್ದಶಿವಯೋಗಿ ಶಾಂಡಿಲೇಶ್ವರರ ಸೇವಾರತ್ನ ಪ್ರಶಸ್ತಿ ಪುರಸ್ಕೃತರು ವೇದಿಕೆಯನ್ನ ಅಲಂಕರಿಸಿದ್ದಾರೆ. ಹೀಗಾಗಿ ಯಾರೂ ಕೂಡ ಗಲಾಟೆ ಗದ್ದಲಗಳಿಗೆ ಅವಕಾಶಗಳನ್ನ ನೀಡಬಾರ್ದು, ಯಾರೂ ಕೂಡ ಗಲಾಟೆ ಮಾಡಬಾರ್ದು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ. ಈ ವೇದಿಕೆಯ ಔಚಿತ್ಯಪೂರ್ಣ ಪೂರ್ಣ ವೇದಿಕೆ ಆಗಿರೋದ್ರಿಂದ ಈ ಕಾರ್ಯಕ್ರಮದ ಘನತೆಯನ್ನು ತಾವೆಲ್ಲರೂ ಕೂಡ ಕಾಪಾಡಿಕೊಂಡು ಹೋಗುವುದು ನಮ್ಮೆಲ್ಲರ ಮಹತ್ತರ ಜವಾಬ್ದಾರಿ ಅಂತ ವಿನಂತಿ ಮಾಡೋದರೊಂದಿಗೆ ಇವತ್ತಿನ ಈ ಭವ್ಯವಾದ ಧರ್ಮಸಭೆಯಲ್ಲಿ ಮೊದಲಿಗೆ ಎಲ್ಲರಿಗೂ ಶರಣುಗಳನ್ನ ಸಲ್ಲಿಸಿ, ಇತಿಹಾಸ ತುಂಬಿದ ಭಾರತದಲ್ಲಿ, ಕರುಣೆ ತುಂಬಿದ ಕರ್ನಾಟಕದಲ್ಲಿ, ಬೆಳಕು ತುಂಬಿದ ಬೆಳಗಾವಿ ಜಿಲ್ಲೆಯ ಮಲೆನಾಡ ಸೊಬಗಿನ ಸುಕ್ಷೇತ್ರ ಸಿದ್ದಶಿವಯೋಗಿ ಶಾಂಡಿಲೇಶ್ವರ ಮಠದಲ್ಲಿ ಇಂದು ಆರನೇ ವರ್ಷದ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಆ ಮಹೋತ್ಸವಕ್ಕೆ ಆಗಮಿಸಿದ ಎಲ್ಲ ಮಹಾಸನ್ನಿಧಿಯವರಿಗೆ, ವೇದಿಕೆಗೆ ವಿರಾಜಮಾನರಾದಂತಹ ಎಲ್ಲ ಅತಿಥಿ ಅಭ್ಯಾಗತರಿಗೆ ಹಾಗೂ ಈ ಕ್ಷೇತ್ರದ ಭಕ್ತ ಸಮೂಹಕ್ಕೆ ನನ್ನ ಶರಣುಗಳನ್ನ ಸಲ್ಲಿಸಿ, ಈ ಅರ್ಥವತ್ತ ಧರ್ಮಸಭೆಯನ್ನ, ಮಹಾಸಭೆಯನ್ನ ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭಿಸಬೇಕಾಗಿ ಇವತ್ತಿನ ಸಿದ್ದಶಿವಯೋಗಿ ಶಾಂಡಿಲೇಶ್ವರ ಸೇವಾರತ್ನ ಪ್ರಶಸ್ತಿ ಪುರಸ್ಕೃತರಾದಂತಹ ಕುಮಾರ್ ಗಸ್ತಿಯವರು ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಾಗಿ, ಪ್ರಾರಂಭಿಸಬೇಕಾಗಿ ಅವರಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗಿದ್ದೀರಿ ಎನ್ನುವ ಭಾವನೆಯೊಂದಿಗೆ ಜೋರಾದ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಅಣಿಯಾಗಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇನ್ನೊಂದು ಬಹಳ ವಿಶೇಷವಾದಂತಹ ಸೂಚನೆಯೊಂದಿಗೆ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಿನ್ನೆ ಧರ್ಮಶ್ರೀ ತಪೋರತ್ನ ಶಟಸ್ಥಲ ಬ್ರಹ್ಮಿ.